Mahiti Kendra YouTube ಚಾನೆಲ್ಗೆ ಸ್ವಾಗತ. ದೇಶದಾದ್ಯಂತ ರೈಲು ಪ್ರಯಾಣ ಮಾಡುವ ಹಿರಿಯ ನಾಗರಿಕರಿಗೆ ಇದೀಗ ಕೊನೆಗೂ ಗುಡ್ ನ್ಯೂಸ್ ಸಿಕ್ಕಿದೆ. ರೈಲ್ವೆ ಇಲಾಖೆ ರೈಲು ಪ್ರಯಾಣವನ್ನು ಮತ್ತಷ್ಟು ಸುಲಭ ಮತ್ತು ಸುರಕ್ಷಿತ ಮತ್ತು ಒತ್ತಡರಹಿತವನ್ನಾಗಿಸಲು ಹೊಸ ನಿಯಮ ಮತ್ತು ಹೊಸ ಸೌಲಭ್ಯಗಳನ್ನು ಘೋಷಣೆ ಮಾಡಿದೆ. ಈ ಹೊಸ ಕ್ರಮಗಳು ದೇಶದಾದ್ಯಂತ ರೈಲಿನಲ್ಲಿ ಸಂಚಾರ ಮಾಡುವಂತಹ ಲಕ್ಷಾಂತರ ಹಿರಿಯರಿಗೆ ಹೆಚ್ಚು ಅನುಕೂಲವಾಗಲಿದೆ. ಹಾಗಿದ್ರೆ ಏನಿದು ಆ ಗುಡ್ ನ್ಯೂಸ್ ಎಂದು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದೇ ರೀತಿ ನಿಮಗೆ ಈ ಸುದ್ದಿ ಇಷ್ಟ ಆದಲ್ಲಿ ಕೂಡಲೇ ಈ ವಿಡಿಯೋವನ್ನು ಲೈಕ್ ಕೂಡ ಮಾಡಿ. ಮೊದಲನೇ ಹೊಸ ನಿಯಮ ಏನಪ್ಪ ಅಂತ ಹೇಳಿದ್ರೆ, ಟಿಕೆಟ್ನಲ್ಲಿ ರಿಯಾಯಿತಿಯನ್ನು ಇದೀಗ ಘೋಷಣೆ ಮಾಡಿದೆ. ಹೊಸ ನಿಯಮಗಳ ಪ್ರಕಾರ 60 ವರ್ಷ ಮೇಲ್ಪಟ್ಟ ಪುರುಷರು ಮತ್ತು 50 ವರ್ಷ ಮೇಲ್ಪಟ್ಟ ಮಹಿಳಾ ಪ್ರಯಾಣಿಕರಿಗೆ ರೈಲು ಟಿಕೆಟ್ಗಳ ಮೇಲೆ ವಿಶೇಷ ರಿಯಾಯಿತಿಗಳು ಲಭ್ಯವಿದೆ. ಈ ರಿಯಾಯಿತಿಗಳನ್ನು ಪಡೆಯುವುದರ ಜೊತೆಗೆ ಅವರಿಗೆ ರೈಲ್ವೆ ಕೌಂಟರ್ಗಳು ಮತ್ತು IRCTC online ಪೋರ್ಟಲ್ನಲ್ಲಿ ಟಿಕೆಟ್ ಬುಕ್ಕಿಂಗಿಗೆ ಆದ್ಯತೆಯನ್ನು ಕೂಡ ನೀಡಲಾಗುತ್ತೆ. ಇದು ಹಿರಿಯರು ಟಿಕೆಟನ್ನು ಪಡೆಯಲು ಕಾಯುವ ಸಮಯವನ್ನು ಅದೇ ರೀತಿ ಕಡಿಮೆ ಮಾಡಲಿದೆ. ಇನ್ನು ಸೀಟು ಅವರಿಗೆ ಇದು ಕನ್ಫರ್ಮ್ ಅನ್ನೋದನ್ನು ಕೂಡ ಇಲ್ಲಿ ಖಚಿತಪಡಿಸುವಂಥದ್ದು. ಇನ್ನು ಎರಡನೇದು ಹೊಸ ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಡಿಜಿಟಲ್ ಬುಕ್ಕಿಂಗ್. ತಂತ್ರಜ್ಞಾನದ ಬಳಕೆಯನ್ನು ಸುಲಭಗೊಳಿಸುವ ದೃಷ್ಟಿಯಿಂದ ಹಿರಿಯರಿಗಾಗಿ IRCTC mobile application ಮತ್ತು ಇ ವ್ಯಾಲೆಟ್ ಸೇವೆಗಳ ಮೂಲಕ ಟಿಕೆಟ್ ಬುಕ್ಕಿಂಗ್ ಪ್ರಕ್ರಿಯೆಯನ್ನು ಇನ್ನಷ್ಟು ಸುಲಭಗೊಳಿಸಿದೆ. ತಾತ್ಕಾಲ್ ಮತ್ತು ಸಾಮಾನ್ಯ ಕೋಟದ ಟಿಕೆಟ್ಗಳನ್ನು ಬುಕ್ ಮಾಡುವಾಗಲೂ ಅವರಿಗೆ ಆದ್ಯತೆ ಸಿಗುವುದರಿಂದ ಟಿಕೆಟ್ ಕನ್ಫರ್ಮೇಷನ್ಸ್ ಕೂಡ ಅವರಿಗೆ ವೇಗವಾಗಿ ಸಿಗುವಂಥದ್ದು. ಇನ್ನು ಮೂರನೇ ಹೊಸ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಆಧುನಿಕ ಮತ್ತು ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ. ರೈಲ್ವೆ ಇಲಾಖೆಯು ರೈಲುಗಳಿಗೆ ಆಧುನಿಕ ಕೋಚ್ಗಳನ್ನು ಸೇರಿಸಿದ್ದು, ಇದರಲ್ಲಿ ಹಿರಿಯರ ಪ್ರಯಾಣಕ್ಕೆ ಸೂಕ್ತವಾದ ಆಸನಗಳು ಮತ್ತು ಆರಾಮದಾಯಕ ಸೌಲಭ್ಯಗಳು ಸಿಗ್ತವೆ. ಅಲ್ಲದೆ ಪ್ರಯಾಣಿಕರ ಸುರಕ್ಷತೆಯನ್ನು ಖಚಿತಪಡಿಸಲು ಕೋಚುಗಳಲ್ಲಿ CCTV ಕ್ಯಾಮೆರಾಗಳು ಮತ್ತು ಅತ್ಯಾಧುನಿಕ ಭದ್ರತಾ ವ್ಯವಸ್ಥೆಗಳನ್ನು ಕೂಡ ಅಳವಡಿಸಲಾಗಿದೆ. ಅದೇ ರೀತಿ ನಾಲ್ಕನೇ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ನಿಲ್ದಾಣಗಳಲ್ಲಿ ವಿಶೇಷ ಸಹಾಯ ಮತ್ತು ಸೇವೆಗಳನ್ನು ನೀಡುವ ಬಗ್ಗೆ. ಒಬ್ಬರೇ ಪ್ರಯಾಣಿಸುವ ಹಿರಿಯರು ಅಥವಾ ವಿಕಲಚೇತನ ಹಿರಿಯರಿಗೆ ರೈಲು ನಿಲ್ದಾಣಗಳಲ್ಲಿ ರೈಲ್ವೆ ಸಿಬ್ಬಂದಿಯಿಂದ ವಿಶೇಷವಾದ ನೆರವನ್ನು ಪಡೆಯಬಹುದು. ಅದು ಲಗೇಜು ನಿರ್ವಹಣೆ ಆಗಿರ್ಬೋದು ಅಥವಾ ಪ್ಲಾಟ್ಫಾರ್ಮಿಗೆ ಹೋಗಲು ಮತ್ತು ಬೋಗಿಯನ್ನು ಹತ್ತಲು ಸಹಾಯವನ್ನು ಕೂಡ ಅವರು ಮಾಡ್ತಾರೆ. ಇನ್ನು ಹೆಚ್ಚುವರಿಯಾಗಿ ಟಿಕೆಟ್ ಕೌಂಟರ್ಗಳು ಮತ್ತು ಭದ್ರತೆ ತಪಾಸಣಾ ಕೇಂದ್ರಗಳಲ್ಲಿ ಹಿರಿಯರಿಗಾಗಿ ವಿಶೇಷವಾದಂತಹ ಪ್ರಿಯಾರಿಟಿ ಕ್ಯೂಸ್ ಅಂದರೆ ವಿಶೇಷ ಸರತಿ ಸಾಲುಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಈ ಎಲ್ಲ ಹೊಸ ಕ್ರಮಗಳು ಹಿರಿಯ ನಾಗರಿಕರಿಗೆ ಬಹಳಷ್ಟು ಅನುಕೂಲಕರವಾಗಲಿದೆ. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ.